So first couple in Karnataka, mostly president and vice president both.
ದಂಪತಿಗಳಿಬ್ರು ಕೂಡ ರಾಜಕೀಯದಲ್ಲಿದ್ರು, ಆದ್ರೂ ಅವ್ರ ಮಗ ಎಷ್ಟು ಸಿಂಪಲ್ ಆಗಿದ್ದಾರೆ ನೋಡಿ. ಅಂದ್ರೆ ಒಂದು ವರ್ಷದ ಆದಾಯ ಐದು ಲಕ್ಷದ
ಐದು ಐದು ಲಕ್ಷ ರೂಪಾಯಿ ಇನ್ಕಮ್ ಎಲ್ಲ ನಮ್ಮ ಖರ್ಚುಗಳನ್ನ ತೆಗೆದ ಮೇಲೆ ನಿಮ್ಮದು ಐದು ಲಕ್ಷ ಒಳಗಡೆ ಇದ್ದರೆ ನಿಮಗೆ ಟ್ಯಾಕ್ಸ್ ಬರಲ್ಲ.
ಖರ್ಚು ವೆಚ್ಚಗಳ ಓಕೆ, ಅದ್ರ ಜೊತೆಗೆ ಇವಾಗ ನಾನು ಸರ್ಕಾರಕ್ಕೆ ಒಂದು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿಲ್ಲ ಅಂದರೆ ಏನಾಗುತ್ತೆ?
ಸೊ ಈಗ ನೀವು ಒಂದು ವರ್ಷ ಅಂದರೆ ಒಂದು ಅಸೆಸ್ಮೆಂಟ್ ಇಯರ್ ಮುಗಿದ ತಕ್ಷಣ ನೆಕ್ಸ್ಟ್ ಟ್ವೆಲ್ವ್ ಮಂತ್ಸ್ ಒಳಗಾಗಿ ನೀವು ವಿತ್ ಪೆನಲ್ಟಿ ಆದರೂ ಮಾಡ್ಕೋಬೇಕು. ಸೊ ಮಾಡಲಿಲ್ಲ ಅಂದರೆ ನಿಮ್ಗೆ ಇನ್ಕಮ್ ಟ್ಯಾಕ್ಸು ತೊಂದರೆ ಆಗುತ್ತೆ. ಸೊ ಅದಕ್ಕೆ ಎಲ್ಲರಿಗೂ ಏನು ಹೇಳೋದಪ್ಪ ಅಂತಂದರೆ ಇನ್ಕಮ್ ಟ್ಯಾಕ್ಸ್ ವಿದಿನ್ ಟೈಮ್ನಲ್ಲಿ ಮಾಡಿಕೊಡ್ರಿ. ಯಾಕಂದರೆ
ತೊಂದರೆ ಅಂದರೆ ಯಾವ ರೀತಿ ಆಗುತ್ತೆ ಸರ್? ಪೆನಾಲ್ಟಿ ಬಿಟ್ಟು ಬೇರೆ ರೀತಿ
ಪೆನಲ್ಟಿ ತೊಂದರೆ ಆಗ್ಬೋದು. ಅವರು ಹೈಯರ್ ಇನ್ಕಮ್ ಇದ್ದು ಅವ್ರು ಡಿಕ್ಲೇರ್ ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಕೇಸ್ ಮಾಡ್ಬೋದು.
ಓಕೆ, ಕೇಸ್ ಆಗೋ ಚಾನ್ಸಸ್ಸು ಇದೆ.
ಸೊ ಅವ್ರನ್ನ ಹೌದು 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 ಈಗ ನೋಡ್ತಿರ್ತಿರಲ್ಲ, I T raid ಆಯಿತು, ಅವ್ರು ಅರೆಸ್ಟ್ ಆದರು ಅಂದರೆ you are having a income but not declared, having a more income but you have not declared, but you have declared but less declared, that is also punishable under the Income Tax Act.
ವೀಕ್ಷಕರೇ, ನೀವು ವರ್ಷಕ್ಕೆ ಎರಡೂವರೆ ಲಕ್ಷ ಆದಾಯ ಹೊಂದಿದ್ದು ಆದರೆ ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇಲ್ವಾ ಅಂಥವ್ರಿಗೆ ಈ ವಿಡಿಯೋ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಸರ್ಕಾರಕ್ಕೆ ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ಕಟ್ಟಿಲ್ಲ ಅಂದರೆ ಏನಾಗುತ್ತೆ, ಅಥವಾ ಕಟ್ಟಲೇಬೇಕಾ ಪ್ರತಿಯೊಬ್ಬರು ಕೂಡ, ಈ ರೀತಿಯಾಗಿ ಸಾಮಾನ್ಯವಾಗಿರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಕನ್ಸಲ್ಟೆಂಟ್ ವಕೀಲರಾದಂಥ ಆನಂದ್ ಪಿ ವಾಲಿ ಅವರು. ಜನಸಾಮಾನ್ಯರಿಗೆ ಹಲವಾರು ರೀತಿ ಕ್ವಶನ್ಗಳಿರುತ್ತೆ ಟ್ಯಾಕ್ಸ್ ಬಗ್ಗೆ, ಅದಕ್ಕೆ ಇವತ್ತೊಂದು ಆನ್ಸರ್ ಸಿಗುತ್ತೆ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. ಬನ್ನಿ, ಹಾಂ ಬನ್ನಿ ಸರ್.
ಒಳಗೆ ಹೋಗೋಣ.
ಅಡ್ವೊಕೇಟ್ ಆನಂದ್ ಪಿ ವಾಲಿ ಅವರ ಆಫೀಸ್ ಇದು. ಇಷ್ಟೊತ್ತು ನೀವು ನೋಡಿದರೆ ಅವರು ರೈತರನ್ನ ರೂಪದಲ್ಲಿ, ಇನ್ಮೇಲೆ ಅವರು ಅಡ್ವೊಕೇಟ್ ಆಗಿ ನೋಡ್ತೀರಾ. ಅವ್ರ ಸೀರೀಸ್ ಆಫ್ ಎಪಿಸೋಡ್ ಬರುತ್ತೆ, ಟ್ಯಾಕ್ಸ್ಗೆ ಸಂಬಂಧಪಟ್ಟಿದ್ದಂತೆ ಅಡ್ವೊಕೇಟ್ ಆಗಿದ್ದಾರೆ. ಹಾಗಾಗಿ ತೆರಿಗೆಯನ್ನು ಜನಸಾಮಾನ್ಯರು ಯಾಕೆ ಕಟ್ಟಬೇಕು, ಅದರಿಂದ ಬೆನಿಫಿಟ್ ಏನು, ತೆರಿಗೆ ಕಟ್ಟಿಲ್ಲ ಅಂತ ಹೇಳಿದರೆ ಸರ್ಕಾರದಿಂದ ಅವ್ರಿಗೆ ಏನೆಲ್ಲ ಸೌಲಭ್ಯಗಳು ಇದಾಗುತ್ತೆ, ಅದ್ರ ಜೊತೆಗೆ ತೆರಿಗೆನ ಕಟ್ಟೋದ್ರಿಂದ ಅವರ ಬ್ಯಾಂಕ್ ಖಾತೆಯಲ್ಲಿನ ಹಣನ ಎಷ್ಟು ಸೇಫ್ಟಿಯಾಗಿ ಇಟ್ಕೋಬೋದು, ಯಾವ ರೀತಿ ಆದಾಯನ ಹೆಚ್ಚು ಗಳಿಸ್ಕೋಬೋದು, ಮತ್ತು ತೆರಿಗೆ ಕಟ್ಟೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದ್ರ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಎಲ್ರಿಗೂ ಆನಂದ್ ಪಿ ವಾಲಿ ಅವರ ಆಫೀಸ್ಗೆ ಸ್ವಾಗತ ಸ್ನೇಹಿತರೆ. ಸರ್, ನಿಮ್ಮ ಆಫೀಸ್ ಟೂರ್ ಮಾಡೋಣ. ನಿಮ್ಮ ಆಫೀಸಲ್ಲಿ ಎಷ್ಟು ಜನ ಏನೆಲ್ಲ ವರ್ಕ್ ಮಾಡ್ತಾರೆ ಅಂತ ವೀಕ್ಷಕರಿಗೆ ಹೇಳಿ ಸರ್.
ಓಕೆ, ನಮಸ್ಕಾರ. ನಾನು ಆನಂದ್ ವಾಲಿ, ಅಡ್ವೊಕೇಟು. ಅಲ್ಲಿ ರೈತನಾಗಿದ್ದೆ, ಇಲ್ಲೇ ವಕೀಲನಾಗಿದ್ದೀನಿ. ನನ್ನ ಆಫೀಸಲ್ಲಿ ಮೂರು ಜನ ಅಸಿಸ್ಟೆಂಟ್ ಇದ್ದಾರೆ. ಈಗ ಕೆಲವೊಂದು ಜನ ಇದಕ್ಕೆ ಊಟಕ್ಕಂತ ಹೋಗಿದ್ದಾರೆ. ಸೊ ಈಗ ಇವಳ ಹೆಸರು ತಸ್ಮಿ ಅಂಥೇಳಿ. ಈಕಿ ಬಿ ಕಾಮ್ ಅಲ್ಲ, ನಿಂದು ಬಿ ಕಾಮ್ ಕಂಪ್ಲೀಟ್ ಮಾಡಿ she is work ನಮಸ್ತೆ she is working as a G S T practitioner here.
ನಮಸ್ತೆ.
ಆಕಿ ಏನು ಮಾಡ್ತಾಳೆ ಅಂದರೆ G S T return file ಮಾಡೋದು, ಎಲ್ಲ ಇಲ್ಲಿದ ಮ್ಯಾನೇಜ್ ಮಾಡೋದು ಎಲ್ಲ ಆಕಿ ಮಾಡ್ತಾಳೆ. ಸೊ ಅವರು ನಮ್ಮ ಅಕ್ಕಿ ಅಂಥೇಳಿ, ಅವರ ಹೆಸರು ಅಕ್ಕಿ.
ನಮಸ್ತೆ.
ನಮ್ಗೆ ವೆರಿ ಫ್ಯಾಮಿಲಿಯರ್ ಅಂದರೆ ನನ್ನ ಆಫೀಸ್ನಲ್ಲಿ ಒಂದು ಹತ್ತು ಹದಿನೈದು ವರ್ಷದಿಂದ ಅವ್ರು ಅಕೌಂಟೆಂಟ್ ಆಗಿ ಜಾಬ್ ಮಾಡ್ತಾಯಿದ್ದಾರೆ.
ಹ್ಮ್
ಇನ್ನೂ ಇಬ್ಬರು ಅಕೌಂಟೆಂಟ್ ಇದ್ದಾರೆ, ಅವ್ರಿಗೆ ಹೊರಗಡೆ ಔಟ್ಸೋರ್ಸ್ ಮಾಡ್ತೀನಿ ನಾನು.
ಹ್ಮ್
ಸೊ ಇಲ್ಲಿ ಕೂಡ್ಲಿಕ್ಕಿಂತ ಮೇಲ್ಗಡೆ ಮೇಲ್ಗಡೆ ಒಂದು ಅಕೌಂಟ್ ಸೆಕ್ಷನ್ ಇದೆ ನಮ್ಮದು, ಅಲ್ಲಿ ಅವ್ರಿಗೆಲ್ಲ ಇದು ಮಾಡ್ತೀವಿ.
ಓಕೆ.
ಅವ್ರು ಹೊರಗಡೆನೇ ಔಟ್ಸೋರ್ಸ್ ಮಾಡಿ ಅವ್ರಿಗೆ ಅಕೌಂಟೆಲ್ಲ ಬರ್ಲಿಕ್ಕೆ ಕೊಡ್ತೀವಿ.
ಹ್ಮ್
ಇನ್ನು ಬಸವರಾಜ್ ಅಂತಿದ್ದಾನೆ, ಸೊ ಅವ್ನು ಸ್ವಲ್ಪ ರಜದಲ್ಲಿದ್ದಾನೆ ಈಗ. ಸೊ ಮೂರು ಜನ ವರ್ಕ್ ಮಾಡ್ತಾರೆ ಇಲ್ಲಿ ಆಫೀಸ್ನಲ್ಲಿ.
ಓಕೆ, ರೆಗ್ಯುಲರ್ ಆಗಿ ಇಲ್ಲಿ ಮಾರ್ನಿಂಗ್ ಟೈಮ್ ಬಂದರೆ ಯಾವಾಗಲೂ ಗಿಜಿ ಬಿಜಿ ಜನ ಇದ್ದೇ ಇರ್ತಾರೆ.
ಹಾಂ, ಇದ್ದೇ ಇರ್ತದೆ. ನಾನು ಬರಬೇಕಷ್ಟೇ, ಯಾಕಂದರೆ ನಾನು ಕೇಳ್ಕೊಂಡು ಬರ್ತಾರೆ, ಕಂಟಿನ್ಯೂಸ್ ಆಗಿ ಜನ ಬರ್ತಿರ್ತಾರೆ.
ಹ್ಮ್ ಓಕೆ, ಇವಾಗ ಎಷ್ಟು ಫೈಲ್ ಪೆಂಡಿಂಗ್ ಇದೆ ನಿಮ್ಮದು?
ನನ್ನ ಆಫೀಸ್ನಲ್ಲಿರೋದು ತ್ರೀ ಹಂಡ್ರೆಡ್ ಪ್ಲಸ್ ನಾನು ಫೈಲ್ಸ್ ಇದಾವೆ. G S T file, income tax ಒಂದು ಎರಡು ನೂರು ಮುನ್ನೂರು INCOME TAX ಆಗುತ್ತೆ.
ಹ್ಮ್
ಸೊ ನಾನು ಬೇಸಿಕಲಿ ನಂದು ಹೆಚ್ಚಿಗೆ ಅನ್ನೋದು G S T income tax ಎರಡೇ ಮಾಡ್ತಾ ಇರೋದು. ಫರ್ಮ್ ರಿಜಿಸ್ಟ್ರೇಷನ್ ಮಾಡ್ತೀವಿ, ಆಮೇಲೆ ಒಂದು ಎಲ್ ಎಲ್ ಪಿ ಮಾಡ್ತೀವಿ. ಈ ಥರ ಒಂದು ನಂದು ರಿಜಿಸ್ಟ್ರೇಷನಲ್ಲಿದೆ, ಅದರಲ್ಲೆಲ್ಲ ಕಾಣ್ಬೋದು ನೀವು.
ಹ್ಮ್
ಜಿ ಎಸ್ ಟಿ ಆದಾಯ ತೆರಿಗೆ ಮೇನಾಗಿ ನಾನು ಮಾಡ್ತಾ ಇರೋದು ಅದು.
ಓಕೆ, ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ಹಿನ್ನೆಲೆ ಏನು ಸರ್? ಅಲ್ಲಿ ಮನೇಲಿ ನೋಡಿದರೆ ಆ ರೀತಿ ಇದೆ, ಅದ್ರ ಜೊತೆಗೆ ತೋಟಕ್ಕೆ ಹೋದರೆ ಮೂವತ್ತು ಎಕರೆ ಜಮೀನಿದೆ, ಎಲ್ಲಿ ನೋಡಿದ್ರೆ ನಿಮ್ಮದೇ ಆದಂಥ ಒಂದು ಆಫೀಸ್ ಇದೆ.
ಹೌದು. ಸೊ ನಂದೇನೆಂದರೆ ನಾನು ಬೇಸಿಕಲಿ ನಾನು ಒಂದು ಬಿಸ್ನೆಸ್ ಫ್ಯಾಮಿಲಿಯಿಂದ ಬಂದವರು. ಅಗ್ರಿಕಲ್ಚರು ಜಾಸ್ತಿ ಇದೆ ನಮ್ಮದು. ನಮ್ಮದು ಒಂದು ನೂರು ವರ್ಷದ ಒಂದು ಕಿರಾಣಿ, ಅಂದರೆ ನೀವು ಗ್ರಾಸರಿ ಶಾಪ್ ಅಂತೀರಲ್ಲ, ಅದು ಒಂದು ನಮ್ಮದು ನೂರು ವರ್ಷದ ಗ್ರಾಸರಿ ಶಾಪ್ ಇದೆ ಬೈಲಹೊಂಗಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೈಯೆಸ್ಟು ಓಲ್ಡೆಸ್ಟ್ ಅನ್ಬೋದು, ಸಾರಿ ಓಲ್ಡೆಸ್ಟ್ ಶಾಪ್ ಇರೋದು ಅದು.
ಹ್ಮ್
ನಮ್ಮ ತಂದೆ ತೀರೋದ ನಂತರ ನಾನು ಅದನ್ನು ಬೇರೆಯವ್ರಿಗೆ ನಡೆಸ್ಲಿಕ್ಕೆ ಕೊಟ್ಟಿದ್ದೀನಿ.
ನಿಮ್ಮ ತಂದೆಯವ್ರು ಏನಾಗಿದ್ರು?
ನಮ್ಮ ತಂದೆಯವರು ಮುಂಚೆ ಅವರು ಅಂಗಡಿನೂ ಮಾಡ್ತಿದ್ರು, ಪೊಲಿಟಿಷಿಯನ್ ಆಗಿದ್ದರು.
ಹ್ಮ್
ಆ್ಯಕ್ಚುಲಿ ಸೋಷಿಯಲ್ ಕನ್ಸರ್ನ್ ಪರ್ಸನ್ ಅವರು.
ಹ್ಮ್
ಒಂದು ನಲ್ವತ್ತು ವರ್ಷ ಬೈಲಹೊಂಗಲ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಆಗಿ, ನಮ್ಮ ಮದರು ಅಧ್ಯಕ್ಷ ಆಗಿದ್ದರು ಪುರಸಭೆ.
ಹ್ಮ್
ಸೊ ಪುರಸಭೆ ಅಧ್ಯಕ್ಷ ಆಗಿದ್ದರು, ಉಪಾಧ್ಯಕ್ಷನೂ ಆಗಿದ್ದರು ಕಂಟಿನ್ಯೂ.
ಹಾಗಾದ್ರೆ ಕಾರ್ಪೊರೇಟ್ ಮಗ ನೀವು.
ಹೌದು ಹೌದು ಹೌದು, ಕಾರ್ಪೊರೇಟ್.
ಕಾರ್ಪೊರೇಟ್ ಮಗ ಎಲ್ಲರೂ ರಾಜಕೀಯಕ್ಕೆ ಹೋಗ್ತಾರೆ, ಆದ್ರೆ ಇವರು ರೈತರಾಗಿ ಒಂದು ವಕೀಲ ವೃತ್ತಿಯನ್ನು ಆರಂಭಿಸಿ ಸಮಾಜ ಸೇವೆ ಮಾಡ್ತಾರೆ. ನಿಜವಾಗ್ಲೂ ಇವಾಗಿನ ಕಾಲದಲ್ಲಿ ತುಂಬಾ ಡಿಫ್ರೆಂಟ್ ಸರ್ ನೀವು.
ಹೌದು ಹೌದು ಹೌದು. ಒಂದು ಏನಂದರೆ ಅದಕ್ಕೆ ಒಂದು ಇನ್ಸ್ಪಿರೇಷನ್ ಏನಪ್ಪ ಅಂತಂದರೆ, ನಮ್ಮ ಫಾದರು ಪೊಲಿಟಿಷಿಯನ್ ಅದಾರ ಅಂದರೆ ನಾನು ಪೊಲಿಟಿಷಿಯನ್ ಆಗಬೇಕಂತಲ್ಲ.
ಹ್ಮ್
ಸೊ ಅವರು ಸಮಾಜ ಸೇವೆನ ಆ ರೀತಿ ಮಾಡಿದ್ರು, ನಾನು ಇದರಲ್ಲಿ ಸಮಾಜ ಸೇವೆ ಮಾಡ್ತಾಯಿದ್ದೇನೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ನಾನು ನನ್ನ ಕ್ಲೈಂಟಿಗೆ ನಿಜವಾಗಿ ಏನಂತಂದರೆ ಇಲ್ಲಿ ಯಾವುದೇ ರೀತಿಯಾದ ತೊಂದರೆ ಆಗದಂಗೆ ಅವ್ರಿಗೆ ಯಾವುದೇ ರೀತಿಯಂಥ ಅಸೆಸ್ಮೆಂಟು, ಆಡಿಟು, ನೋಟಿಸ್ ಬರ್ದಾಗಿ ನೋಡಿ ನೋಡಿಕೊಂಡ್ರೆ ಅದು ಒಂದು ಸೇವೆನೇ ಅಲ್ಲ. ಸೊ ಆ ರೀತಿ ನಾನು ಸೇವೆ ಮಾಡ್ತಾಯಿದ್ದೇನೆ.
ಹೌದು.
ಇದರಲ್ಲಿ ಜೆನ್ಯೂನಿಟಿ ಇದೆ.
ನಿಮ್ ಹೌದು.
ಸೊ ಯಾರ್ದು ದುಡ್ಡು ಸರಿಯಾಗಿ ಗೌರ್ಮೆಂಟಿಗೂ ಲಾಸ್ ಆಗಬಾರ್ದು, ಗೌರ್ಮೆಂಟಿಗೆ ದುಡ್ಡು ಕಟ್ಟೋದು ಕಟ್ಟಿಸ್ಬೇಕು, ಮತ್ತು ನಾನು ಬಂದಂಥ ಕ್ಲೈಂಟಿಗೂ ಒಂಚೂರು ಉಳಿತಾಯ ಆಗಿರಬೇಕು. ಆ ಥರ ಒಂದು ನಾನು ಪ್ರೊಫೆಷನ್ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ನಿಮ್ಮ ತಾಯಿಯವರು ಏನ ಕೆಲಸ ಮಾಡ್ತಾ ಇದ್ರು?
ಸೊ ಅವರು ಹೌಸ್ ವೈಫು ಹೌದು, ಅವರು ಪ್ರೆಸಿಡೆಂಟ್ ಇದ್ದರು, ವೈಸ್ ಪ್ರೆಸಿಡೆಂಟ್ ಇದ್ದರು. ಅಂದರೆ ಕ ನಗರ ಪೌರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಅವರು ಆಗಿದ್ದಾರೆ.
ಹ್ಮ್ ಹ್ಮ್
So first couple in Karnataka mostly president and vice president both.
ದಂಪತಿಗಳಿಬ್ರು ಕೂಡ ರಾಜಕೀಯದಲ್ಲಿದ್ರು, ಆದ್ರೂ ಅವ್ರ ಮಗ ಎಷ್ಟು ಸಿಂಪಲ್ ಆಗಿದ್ದಾರೆ ನೋಡಿ. ರಾಜಕೀಯಕ್ಕೆ ಹೋಗ್ಬೇಕಂತ ಏನಾದರೂ ರೂಲ್ಸ್ ಇದೆಯಾ ಮೇಡಮ್? ಅದಕ್ಕೆ ನನಗೆ ಏನಿಷ್ಟ ಅದನ್ನ ಮಾಡ್ತಾ ಇದ್ದೀನಿ, ಇದೇ ರೀತಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ನಿಮಗೆ ಗೊತ್ತಿರುವಂಥ ತೆರಿಗೆ ಸಂಬಂಧಿಸಿದಂಥ ನಾಲೆಡ್ಜನ್ನು ನಮ್ಮ ವೀಕ್ಷಕರಿಗೆ ಶೇರ್ ಮಾಡ್ಬೋದು sir.
Sure sure ನಾನು ಮಾಡೇ ಮಾಡ್ತೀನಿ. ಯಾಕಂದರೆ ನಂದು main basically I am professionally advocate ಅಂತ ಹೇಳಿದ್ನಲ್ಲ, ರೈತನ ಮಗನಾಗಿ I am next ನಾನು ವಕೀಲ. ಸೊ ನಿಮಗೆ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ ಬೇಕಾದರೂ ಕೇಳ್ಬೋದು ನಾನು.
ಸರ್, ಫಸ್ಟ್ ಆಫ್ ಆಲು ಆದಾಯ ತೆರಿಗೆ ಅಂದರೆ ಏನು ಸರ್?
ಆದಾಯ ತೆರಿಗೆ ಅಂದರೆ ನೀವು ನೀವು ಒಂದು ಒಂದು ಇನ್ಕಮ್ ಅಂತ ಹೇಳ್ತೀವಿ ನಾವು. ಇನ್ಕಮ್ ಅಂತಂದರೆ ನೀವು ಎಲ್ಲ ಒಂದು ಆಫ್ಟರ್ ಎಕ್ಸ್ಪೆಂಡಿಚರ್ ಅಂದರೆ ನಿಮ್ಮದು ಎಲ್ಲ ಒಂದು ಆದಾಯವನ್ನು ಸೇರಿಸಿ ಅದಕ್ಕೆ ಒಂದು ಡಿಡಕ್ಟ್ ಮಾಡಿ, ನೀವು ಎಕ್ಸ್ಪೆಂಡಿಚರ್ ಎಲ್ಲ ಡಿಡಕ್ಟ್ ಮಾಡ್ತಿರಲ್ಲ, ಡಿಡಕ್ಟ್ ಮಾಡಿ ಬಂದಂಥ ಒಂದು ಒಂದು ಈ ಮೂಲ ಇರುತ್ತಲ್ಲ, ಅದಕ್ಕೆ ನಾವು INCOME TAX ಅಂತ ಹೇಳ್ತೀವಿ. ಸೊ ಒಂದು ಒಂದು ಜನರಲ್ ವರ್ಡ್ಸ್ನಲ್ಲಿ ಹೇಳಿದೆ ನಾನು, ಅದು ಡೆಫಿನೇಷನ್ ದೊಡ್ಡದಿದೆ.
ಹ್ಞೂ
ಸೊ ಇನ್ಕಮ್ನಲ್ಲಿ INCOME TAX ಅಂದರೆ ನೀವು ಎಲ್ಲ ಅಂದರೆ ಮೂಲ ಬಂದಿರ್ತದೆ, ಮೂ ನೀವು ಹಲವಾರು ಮೂಲಗಳಿಂದ ಒಂದೊಂದು ನೀವು ಇನ್ಕಮ್ ಮಾಡ್ತಿರ್ತೀರ. ಸೊ ಒಂದು ಬೇರೆ ಮೂಲ ಇರ್ತದೆ, ಒಂದು ಡ್ರೈವಿಂಗ್ ಇರ್ತೈತಿ, ಒಂದು ಪ್ರೊಫೆಷನ್ ಇರ್ತದೆ, ಮತ್ತು ಇನ್ನೊಂದು ಕಡೆ ಎಲ್ಲೋ ಒಂದು ನಂದು ಹೇಳಿದೆಲ್ಲ ಈಗ ನನ್ನ ಅಗ್ರಿಕಲ್ಚರ್ದಿಂದ ಬಂದಿದ್ದು ಇರ್ತದೆ. ಸೊ ಅವೆಲ್ಲ ಮೂಲಗಳನ್ನ ಸೇರಿಸಿ ನಮ್ಮದು after deducting all expenditures, so expenditure ಆದಮೇಲೆ ನಾವು ಬ ನಮ್ಮ ನಮ್ಮ ಕೈಯಲ್ಲಿ ಇರುವಂಥ ದುಡ್ಡಿಗೆ ನಾವು ಇನ್ಕಮ್ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಸೊ ಅದಕ್ಕೆ ನಾವು INCOME TAX ಅಂತ ಹೇಳ್ತಾ ಇದ್ದೀವಿ.
ಓಕೆ, ಮಿನಿಮಮ್ ಎಷ್ಟು ಇಂದ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ? ಎಷ್ಟು ರೂಪಾಯಿಂದ ಸರ್ಕಾರಕ್ಕೆ ನಾವು ತೆರಿಗೆನ ಕಟ್ಟಬೇಕು?
ಹಾಂ, ಎಸ್, ಒಳ್ಳೆ ಕ್ವಶನ್ ಇದು. ಈ ವರ್ಷ ಅಂದರೆ ವರ್ಷ ವರ್ಷ ನಮ್ಮ ನಮ್ಮ ಬಜೆಟ್ನಲ್ಲಿ ಅದಕ್ಕೆ ಪ್ರಾವಧಾನ ಇರುತ್ತೆ. ಅಂದರೆ ಬಜೆಟ್ನಲ್ಲಿ ಅದು ಡಿಸೈಡ್ ಆಗುತ್ತೆ. ಸೊ ನಾವು ಎಷ್ಟನೇ ಅಂದರೆ ಬಜೆಟ್ನಲ್ಲಿ ನಮಗೆ ಒಂದು ಇದು ಮಾಡ್ತಾರೆ, ಅಂದರೆ ಎಕ್ಸಮ್ಷನ್ ಲಿಮಿಟ್ ಅಂತ ಇರುತ್ತೆ, ಎರಡೂವರೆ ಲಕ್ಷ ಐದು ಲಕ್ಷ ಅಂತ ಒಂದು ಲಿಮಿಟ್ ಇದೆ. ಸೊ ನಮ್ಮಲ್ಲಿ ಈಗ ಸದ್ಯ ಎರಡೂವರೆ ಲಕ್ಷದಿಂದ ನಮಗೆ ಒಂದು ಟ್ಯಾಕ್ಸ್ ಕಟ್ಟಬೇಕಂತ ರೂಲ್ಸ್ ಇದೆ. ಬಟ್ ಅದು ಏನಾಗಿದೆ ಅಂದರೆ ಐದು ಲಕ್ಷವರೆಗೆ ನಮ್ಗೆ ಟ್ಯಾಕ್ಸ್ ಬರಲ್ಲ. ಅದರಲ್ಲಿ ಒಂದು ಏಯ್ಟಿ ಸೆವೆನ್ ಎ ಒಂದು ರಿಬೇಟ್ ಸಿಗುತ್ತೆ. ಸೊ ಅದರಲ್ಲಿ ನೀವು ಐದು ಲಕ್ಷವರೆಗೆ ಟ್ಯಾಕ್ಸ್ ಇಲ್ಲದೇ ನಾವು ಫೈಲ್ ಮಾಡ್ಬೋದು.
ಅಂದರೆ ಒಂದು ವರ್ಷದ ಆದಾಯ ಐದು ಲಕ್ಷದ
ಐದು ಐದು ಲಕ್ಷ ರೂಪಾಯಿ ಇನ್ಕಮ್ ಎಲ್ಲ ನಮ್ಮ ಖರ್ಚುಗಳನ್ನ ತೆಗೆದ ಮೇಲೆ ನಿಮ್ಮದು ಐದು ಲಕ್ಷ ಒಳಗಡೆ ಇದ್ದರೆ ನಿಮಗೆ ಟ್ಯಾಕ್ಸ್ ಬರಲ್ಲ.
ಖರ್ಚು ವೆಚ್ಚಗಳ ಓಕೆ, ಐದು ಲಕ್ಷಕ್ಕಿಂತ ಒಂದು ಲಕ್ಷ ಜಾಸ್ತಿ ಬಂತು ಅಂತ ಹೇಳಿದರೆ ಎಷ್ಟು ಪರ್ಸೆಂಟೇಜ್ ಟ್ಯಾಕ್ಸ್ ಇನ್ಕ್ಲೂಡ್ ಆಗುತ್ತೆ?
ಸೊ ಅದರಲ್ಲಿ ಎರಡು ಸ್ಕೀಮ್ ಇದೆ, ಓಲ್ಡ್ ಸ್ಕೀಮ್ ಅಂತಿದೆ, ನ್ಯೂ ಸ್ಕೀಮ್ ಅಂತಿದೆ. ಸೊ ನೀವು ಯಾವುದನ್ನು ಅಡಾಪ್ಟ್ ಮಾಡ್ತಾರೆ ಅದ್ರ ಮೇಲೆ ಹೋಗುತ್ತೆ. ಅದು five percent, ten percent, twenty percent, thirty percent slab ಅಂತ ಇದೆ.
ಹ್ಞೂ ಹ್ಞೂ
ಸೊ ಅದು ಹೆಂಗಿದೆ ಅಂದರೆ ಐದರಿಂದ ಒಂದು ಹತ್ತು ಲಕ್ಷ ಹತ್ತು ಲಕ್ಷ ಮೇಲ್ಪಟ್ಟೆ ಹೋದರೆ ಈ ಥರ ಸ್ಲ್ಯಾಬ್ಸ್ ಎಲ್ಲ ಚೇಂಜ್ ಆಗ್ತಾ ಇರ್ತವೆ. ಸೊ ನೀವು ಓಲ್ಡ್ ರೆಜಿಮು ನ್ಯೂ ರೆಜಿಮ್ ಅಂತಿದೆ. ಸೊ ಎರಡು ರೆಜಿಮ್ನಲ್ಲಿ ನೀವು ಎಕ್ಸೆಪ್ಟ್ ಮಾಡ್ಕೊಳ್ಬೋದು. ಸೊ ಅದು ಅಸೆಸ್ಸಿಗೆ ಬಿಟ್ಟಂಥ ವಿಚಾರ. ಸೊ ಅವ್ರು ಓಲ್ಡ್ ರೆಜಿಮ್ನಲ್ಲಿ ಒಂದು ಕೆಲವೊಂದು ಮಂದಿ ಓಲ್ಡ್ ರೆಜಿಮ್ನಲ್ಲಿ ಮಾಡ್ತಾರೆ, ಕೆಲವೊಂದು ಮಂದಿ ನ್ಯೂ ರೆಜಿಮ್ನಲ್ಲಿ ಹೋಗ್ತಾರೆ. ಅಂದರೆ ಟ್ಯಾಕ್ಸ್ ಬೆನಿಫಿಟ್ಸ್ ತೊಗೊಳ್ಳೋ ಸಲುವಾಗಿ ಎರಡು ರೆಜಿಮ್ ಇದ್ದಾವೆ.
ಏನು ಸರ್ ಅದ್ರ ಎರಡು ಡಿಫ್ರೆನ್ಸ್ ಏನು?
ಆ ಡಿಫ್ರೆನ್ಸ್ ಅಂದರೆ ಮುಂಚೆ ಇರೋದು ನಮ್ಮದು ಎರಡೂವರೆ ಲಕ್ಷವರೆಗೆ ಟ್ಯಾಕ್ಸ್ ಇತ್ತು.
ಹ್ಞೂ
ಸೊ ಅದು ಓಲ್ಡ್ ಓಲ್ಡ್ ರೆಜಿಮ್. ಎರಡೂವರೆ ಲಕ್ಷ ಒಳಗಡೆ ಇದ್ದರೆ ಟ್ಯಾಕ್ಸ್ ಕಟ್ಟಂಗಿಲ್ಲ, ಅದು ಎಕ್ಸಾಮ್ಷನ್ ಲಿಮಿಟ್ನಲ್ಲಿ ಬರ್ತಾಯಿದ್ರು. ಸೊ ಎರಡೂವರೆ ಲಕ್ಷ ಮೇಲೆ ಆದರೆ ಟ್ಯಾಕ್ಸ್ ಇತ್ತು, ಅದಕ್ಕೆ ಟೆನ್ ಪರ್ಸೆಂಟ್ ಸ್ಲ್ಯಾಬ್ ಇತ್ತು.
ಹ್ಞೂ ಹ್ಞೂ
ಸೊ ಈಗ ಐದು ಲಕ್ಷ ಮಾಡಿದ್ದಾರೆ ಹೊಸ ರೆಜಿಮ್ನಲ್ಲಿ. ಐದು ಲಕ್ಷದಿಂದ ಏಳುವರೆ ಲಕ್ಷ ಮತ್ತು ಹತ್ತು ಲಕ್ಷ ಹತ್ತು ಹತ್ತು ಲಕ್ಷ ಮೇಲ್ಪಟ್ಟೆ ಒಂದು ಒಂದು ಸ್ಟ್ಯಾ ಸ್ಲ್ಯಾಬ್ಸ್ ಇದ್ದಾವೆ. ಸೊ ಅದರಲ್ಲಿ ನೀವು ನ್ಯೂ ಸ್ಲ್ಯಾಬ್ನಲ್ಲಿ ರೇಟ್ ಆಫ್ ಟ್ಯಾಕ್ಸು ಚೇಂಜ್ ಆಗುತ್ತೆ. ಸೊ ನೀವು ಅದರಿಂದ ಮಾಡ್ಕೋಬೋದು.
ಟ್ಯಾಕ್ಸ್ಗೂ ಮತ್ತು ಜಿ ಎಸ್ ಟಿಗೂ ಏನು ಡಿಫ್ರೆನ್ಸು ಸರ್?
ಯಾವುದು ಇನ್ಕಮ್ ಟ್ಯಾಕ್ಸ್ಗೆ ಜಿ ಎಸ್ ಟಿಗೆ?
ಹೌದು.
ಸೊ INCOME TAX ಅಂದರೆ ಇದು ಡೈರೆಕ್ಟ್ ಟ್ಯಾಕ್ಸು ಇಂಡೈರೆಕ್ಟ್ ಟ್ಯಾಕ್ಸ್ ಅನ್ನಂಗೆ. ಅಂದರೆ ಡೈರೆಕ್ಟ್ ಟ್ಯಾಕ್ಸ್ ಅಂದರೆ ನಾವು ಡೈರೆಕ್ಟ್ ಏನು ಇನ್ಕಮ್ ಮಾಡ್ತೀವಲ್ಲ ಅದ್ರ ಮೇಲೆ ಕಟ್ಟಂತ ಟ್ಯಾಕ್ಸು. ಸೊ ಇದು ಏನಾಗುತ್ತೆ, ಜಿ ಎಸ್ ಟಿ ಅಂದರೆ ನೀವು goods and service tax act ಇದು. ಗೂಡ್ಸ್ ನೀವು ಸೇಲ್ ಏನು ಮಾಡ್ತೀರಲ್ಲ, ನೀವು ತೆಗೆದುಕೊಂಡಂಥ ಒಂದು ಪ್ರಾಡಕ್ಟನ್ನು ಇನ್ನೊಬ್ರಿಗೆ ಸೇಲ್ ಮಾಡ್ಬೇಕಾದ್ರೆ ಅಲ್ಲಿ ವ್ಯಾಲ್ಯೂ ಅಡಿಷನ್ ಆಗಿ ಬಂದಂಥ ಅಮೌಂಟನ್ನು ನಾವು ಟ್ಯಾಕ್ಸ್ ಅಂತ ಕಲೆಕ್ಟ್ ಮಾಡ್ತೀವಿ, ಅದನ್ನು ಗೌರ್ಮೆಂಟಿಗೆ ತುಂಬ್ತೀವಿ. ಇದು ಇನ್ಕಮ್ ಅಲ್ಲ. ಸೊ ವ್ಯಾಲ್ಯೂ ಅಡಿಷನ್ ಎಷ್ಟು ವ್ಯಾಲ್ಯೂ ಅಡಿಷನ್ ಆಗಿರ್ತದಲ್ಲ, ಈಗ ಸಪೋಸ್ ನಾನು ಒಂದು ಹತ್ತು ರೂಪಾಯಿಗೆ ಒಂದು ಒಂದು ಪೆನ್ ತಂದೆ, ಸೊ ಅದನ್ನು ಹನ್ನೆರಡು ರೂಪಾಯಿಗೆ ಮಾರ್ತೀನಿ.
ಹ್ಮ್
ನನ್ನ ವ್ಯಾಲ್ಯೂ ಅಡಿಷನ್ ಎಷ್ಟಾಯಿತು? ಟೂ ರುಪೀಸ್ ಆಯಿತು.
ಹೌದು.
ಆ ಟೂ ರುಪೀಸ್ ಮೇಲೆ ನಾವು ವ್ಯಾಲ್ಯೂ ಅಡಿಷನ್ ಮೇಲೆ ಟ್ಯಾಕ್ಸ್ ಕಟ್ತೀವಿ. ಸೊ ಅದು G S T tax, sale tax.
ಹ್ಮ್ ಹ್ಮ್
ಮುಂಚೆ ಅದು ಸೇಲ್ಸ್ ಟ್ಯಾಕ್ಸ್ ಅಂತಿದ್ವು, ಆಮೇಲೆ ತದನಂತರ ಅದು ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್ ಆಯಿತು, ಅದು ವ್ಯಾಟ್ ಆಯಿತು. ಸೊ ಈಗ ಅದು ಜಿ ಎಸ್ ಟಿ ಅಂದರೆ ಕಾಲಾನಂತರ ಫಸ್ಟು ಕೆ ಎಸ್ ಟಿ ನೋಡಿದಿರಿ ನೀವು.
ಹ್ಮ್
ನಾವು ಕೆ ಎಸ್ ಟಿನಲ್ಲಿ ವರ್ಕ್ ಮಾಡಿದ್ದೀನಿ, ಕೆ ಎಸ್ ಟಿ ಆಮೇಲೆ ವ್ಯಾಟು, ನಾವು it is G S T. So ಇವೆಲ್ಲ ಮಾರಾಟ ತೆರಿಗೆಗಳು. ಇವೆಲ್ಲ ಮಾರಾಟ ತೆರಿಗೆಗಳಲ್ಲಿ ಸುಧಾರಣೆ ಮಾಡ್ಕೊತ ಬಂದು ಈ ಥರ ಒಂದು ಜಿ ಎಸ್ ಟಿಯನ್ನು ಈಗ ತಂದಿದ್ದಾರೆ. ಇದು ಒಂದು ಒಳ್ಳೆಯ ಒಂದು ತೆರಿಗೆ ಒಂದು ಕಾಯ್ದೆ.
ಅದೇ ಮೋದಿ ಗೌರ್ಮೆಂಟು ಜಿ ಎಸ್ ಟಿ ತಂದಾಗ ತುಂಬ ಜನ ಕನ್ಫ್ಯೂಷನ್ ಆದರು, ಹಲವಾರು ಗೊಂದಲಗಳು ಕ್ರಿಯೇಟ್ ಆಯಿತು. ಅದ್ರ ಜೊತೆಗೆ ಹೇಗೆ ಅದನ್ನು ಟ್ಯಾಕ್ಸ್ ಫೈಲ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ಲೇ ತುಂಬ ಜನ ಇದು ಮಾಡಿದ್ರು. ಆ ಗೊಂದಲ ನಿಮಗೂ ಗೊತ್ತಿರುತ್ತೆ. ಅದ್ರ ಜೊತೆಗೆ ಆ ಸಮಯದಲ್ಲಿ ನಿಮಗೆ ತುಂಬ ಫೈಲ್ ಬಂದಿರುತ್ತೆ.
ಹೌದು, ಸಾಕಷ್ಟು ಫೈಲ್ಗಳು ಬಂದು ನಾವು ಅದಕ್ಕೇನಿದ್ವು ಅಂದರೆ ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್ನಲ್ಲಿ ಹಲವಾರು ಒಂದು ಇದರಲ್ಲಿರುವಂಥ ಒಂದು ಜಿ ಎಸ್ ಟಿಯಲ್ಲಿ ಬರುವಂಥ ಒಂದು ಒಂದು ಪ್ರೊಸೀಜರ್ಸನ್ನೆಲ್ಲ ಆಲ್ರೆಡಿ ಅಲ್ಲಿ ವ್ಯಾಟ್ನಲ್ಲಿ ಒಂದು ತೋರಿಸ್ಬಿಟ್ಟಿದ್ರು. ಅಪ್ಲೋಡಿಂಗ್ ಆಗಲಿ, ಬಿ ಟು ಬಿ ಆಗಲಿ, ಇನ್ಪುಟ್ಟು ಔಟ್ಪುಟ್ಟು ನಾವು ಆಲ್ರೆಡಿ ಅದನ್ನ ನೋಡ್ಕೊಂಡು ಬಂದಿದ್ವಿ. ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್ ಅಂದರೆ ವ್ಯಾಟ್ ಕಾಯ್ದೆಯಲ್ಲಿ ಅದನ್ನ ನೋಡಿದ್ವಿ. ಸೊ ಅದೇ ಥರನಾಗಿ ಇದು ಸ್ವಲ್ಪ ಇಂಪ್ರೂವ್ಡ್ ವರ್ಷನ್ ಇದೆ ಅಷ್ಟೇ. ಸೊ ಅದರಲ್ಲಿ ನಮಗೇನಾಯಿತು ಅಂದರೆ ಅಷ್ಟೊಂದು ತೊಂದರೆ ಆಗಲಿಲ್ಲ. ಆದರೂ ಸಹಿತ ಸಾಫ್ಟ್ವೇರ್ ಒಂದು ನಮ್ಗೆ ಅಪ್ ಟು the mark ಇಲ್ಲದಕ್ಕೆ ಸ್ವಲ್ಪ ತೊಂದರೆಗಳಾದವು. ಸಾಫ್ಟ್ವೇರ್ನಲ್ಲಿ ಸ್ವಲ್ಪ ಅಪ್ಲೋಡಿಂಗ್ ಪ್ರಾಬ್ಲಮ್ಮು, ಹೊಸದಾಗಿ ಏನಾದರೂ ಅದು ಇಂಟ್ರಡ್ಯೂಸ್ ಮಾಡಿದ್ರೆ ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ. ಸೊ ಅಂಥವೆಲ್ಲ ಕ್ರಮೇಣವಾಗಿ ಎಲ್ಲನೂ ಅವರು ಚೇಂಜಸ್ ಮಾಡ್ಕೊತ ಬ ಬಂದರು. ಈಗ ಮಾತ್ರ ಅದು ಚೆನ್ನಾಗಿದೆ, ಹೋಗ್ತಾ ಇದೆ. ಆದರೂ still they are making some changes every month and every year there is a change.
Okay.
So we have to update for our selves, because ಇಲ್ಲಿ ಹೆಂಗದ ಡೈಲಿ ಅಪ್ಡೇಟ್ ಇರುತ್ತೆ ನಮ್ಮಲ್ಲಿ. ಸೊ ನೀವು ಒಂದು ಈಗ ನಾ ಹೇಳಿದ್ದಿಲ್ಲ ಕ್ರಿಮಿನಲ್ ಲಾಯರು ಇವ್ರ ಲಾಯರ್ ಆದರೆ ಸೊ ಅಲ್ಲಿ ಒಂದು ಸರಿ ಓದ್ತೀವಿ, ಅದು ಇರ್ತದೆ, ಕಂಟಿನ್ಯೂ ಇರ್ತದೆ. ಇಲ್ಲಿ ಹೆಂಗದೆ ಅಂದರೆ ಡೈಲಿ ಅಪ್ಡೇಟ್ ಬೇಕು ನಮಗೆ, ಡೈಲಿ ಗೋ ಥ್ರೂ ಆಗ್ಬೇಕು ನಾವು, ಏನಾದರೂ ಚೇಂಜಸ್ ಬರ್ಬೋದು, ಅಮೆಂಡ್ಮೆಂಟ್ಸ್ ಬರ್ಬೋದು. ಸೊ ಈ ಥರ ಇರ್ತದೆ. ಅದಕ್ಕೆ ಅಪ್ಡೇಟ್ ಅಪ್ಡೇಟ್ ಇದ್ದವ್ರಿಗೆ ಮಾತ್ರ ಇದು G S T practice very good. So ಈಗ ಕೆಲಸ ಜಾಸ್ತಿ ಆಗಿದೆ, ಎನಿಹೌ ಅದ್ರ ಜೊತೆಗೆ ಇನ್ಕಮ್ಮು ಜಾಸ್ತಿ ಆಗುತ್ತೆ ಇರ್ತದೆ.
ಓಕೆ, ಅದ್ರ ಜೊತೆಗೆ ಇವಾಗ ನಾನು ಸರ್ಕಾರಕ್ಕೆ ಒಂದು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿಲ್ಲ ಅಂದರೆ ಏನಾಗುತ್ತೆ?
ಹಾಂ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಲಿಲ್ಲ ಅಂದರೆ ಅಲ್ಲೇ ಒಂದು ಒಂದು ಪೆನಲ್ಟಿ ಅಂತ ಇದೆ. ಸೊ ಒಂದು ಒಂದು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಹಿಂಗೆ ಪೆನಲ್ಟಿ ಇದೆ.
ಯಾವ್ಯಾವ ಕಾಲಮಿತಿಯೊಳಗಡೆ ಬರುತ್ತೆ?
ಹಾಂ, ನಿಮಗೆ ಒಂದು ಎರಡೂವರೆ ಲಕ್ಷ ಒಳಗಡೆ ಇದ್ದರೆ ನಿಮಗೆ ಪೆನಲ್ಟಿ ಬೀಳಲ್ಲ. ಸೊ ನಿಮ್ಮದು ಇನ್ಕಮ್ಮು ಒಂದು ವರ್ಷಕ್ಕೆ ಆದಾಯ ಇಲ್ಲ ಖರ್ಚು ವೆಚ್ಚಗಳನ್ನು ತೆಗೆದ್ಮೇಲೆ ಎರಡೂವರೆ ಲಕ್ಷ ಒಳಗಡೆ ಇದ್ದರೆ ನಿಮಗೆ ಇನ್ಕಮ್ ಟ್ಯಾಕ್ಸು ಇದನ್ನಾಗಲ್ಲ.
ಹ್ಮ್ ಹ್ಮ್
ಸೊ ಆದರೆ ನೀವು ಅದು ಎರಡೂವರೆ ಲಕ್ಷಕ್ಕಿಂತ ಮೇಲೆ ಹೋದರೆ ಅದು ಒಂದು ಸಾವಿರ ರೂಪಾಯಿ ಪೆನಲ್ಟಿ ಬೀಳ್ತದೆ. ಸೊ ಅದು ಐದು ಲಕ್ಷ ಮೇಲ್ಪಟ್ಟು ಹೋದರೆ ಐದು ಸಾವಿರ ರೂಪಾಯಿ ಪೆನಲ್ಟಿ ಬೀಳ್ತದೆ. ಸೊ ಇದನ್ನು ನೀವು ಜೂನ್ ತರ್ಟಿಯತ್ ಒಳಗೆ ಮಾಡಿದರೆ ಯಾವುದೇ ರೀತಿಯಿಂದ ಪೆನಲ್ಟಿ ಇಲ್ಲ.
Okay.
So June thirtieth last date, ಅದು ಎಕ್ಸ್ಟೆನ್ಷನ್ ಆಗ್ತಿರ್ತವೆ. So every year last date is to file a individual returns for thirty thirtieth June. So ಅದ್ರೊಳಗಡೆ ಮಾಡಿದರೆ ಯಾವುದೂ ಪೆನಲ್ಟಿ ಬೀಳಲ್ಲ. ಸೊ ಅದ್ರ ಜೊತೆಗೆ ಇಂಟ್ರೆಸ್ಟ್ ಅಂತ ಬೀಳ್ತದೆ, two thirty four A B C ಅಂತ ಇರ್ತದೆ. ಸೊ ಆ ಇಂಟ್ರೆಸ್ಟನ್ನು ಕಟ್ಟಬೇಕಾಗತ್ತೆ. ನೀವು ಟ್ಯಾಕ್ಸ್ ತುಂಬೋದು ಏನಾದರೂ ಡ್ಯೂ ಇದ್ದರೆ, ಟ್ಯಾಕ್ಸ್ ತುಂಬೋದು ಇದ್ದರೆ ಅದಕ್ಕೆ ಇಂಟ್ರೆಸ್ಟನ್ನು ಕಟ್ಟಬೇಕು, ಇದು ಪೆನಲ್ಟಿನೂ ಕಟ್ಟಬೇಕು.
ಹ್ಮ್ ಹ್ಮ್
ಸೊ ಅದನ್ನು ನೀವು ಜೂನ್ ತರ್ಟಿಯತ್ ಒಳಗಾಗಿ ಮಾಡ್ಕೊಂಡ್ಬಿಟ್ರೆ ಒಳ್ಳೆಯದು. ಯಾವುದೇ ರೀತಿಯಿಂದ ಪೆನಲ್ಟಿ INCOME TAX ಹಾಕಲ್ಲ. ಸೊ ಅದಾದಮೇಲೆ ನಿಮ್ಗೆ INCOME TAX penalty ಬರುತ್ತೆ.
ಈವನ್ ನಾನು ಎರಡು ವರ್ಷದವರೆಗೂ ಕಟ್ಟೋದೇ ಇಲ್ಲ, ನಂದು ಆದಾಯ ಜಾಸ್ತಿ ಇರುತ್ತೆ ಅಂತ ಹೇಳಿದಾಗ ನಮ್ಮ ಖಾತೆಯಲ್ಲಿರುವ ಹಣಕ್ಕೆ ಏನಾದರೂ ಎಫೆಕ್ಟ್ ಆಗುತ್ತಾ?
ಹೆಂಗಂದರೆ ಅದು ನೀವು ಡಿಕ್ಲರೇಷನ್ ಮಾಡ್ಕೊಳ್ಳಿಲ್ಲ ಅಂದರೆ ಇನ್ಕಮ್ ಟ್ಯಾಕ್ಸಿಂದ ಒಂದು ನಿಮ್ಗೆ ನೋಟಿಸ್ ಬರ್ತದೆ. ಸೊ INCOME TAX ನೀವು ಅದೇನಾಗುತ್ತೆ ಅಂದರೆ ಒಂದು ಅಕೌಂಟ್ನಲ್ಲಿ, ಅಂದರೆ ಎಸ್ ಬಿ I account ಇದೆ ನಿಮ್ಮದು ಅಂತ ತಿಳ್ಕೊಳ್ಳಿ. ಸೊ your actually ನೀವು the individual having not having any G S T number or current account number. So your ಅಕ ಅದೇ ಅಲ್ಲೇನಾಗುತ್ತೆ ಅಂದರೆ ನಿಮ್ಮ ಹತ್ತು ಲಕ್ಷ ಮೇಲ್ಪಟ್ಟು ಏನಾದರೂ ನಿಮ್ಮದು ಅಕೌಂಟ್ನಲ್ಲಿ ಟ್ರಾನ್ಸಾಕ್ಷನ್ ಆಗಿದ್ದರೆ debit or credit both ಹಾಂ ಪರ್ ಇಯರ್ ಒಂದು ವರ್ಷದಲ್ಲಿ ಹತ್ತು ವರ್ಷ ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟು ಟ್ರಾನ್ಸಾಕ್ಷನ್ ಆಗಿದ್ದರೆ ನಿಮಗೆ ಆಟೋಮೆಟಿಕ್ ಒಂದು ಕಂಪ್ಯೂಟರ್ ಜನ್ರೇಟೆಡ್ ನೋಟಿಸ್ ಬರ್ತದೆ.
Per year. ಹ್ಮ್
ಸೊ ನೀವು ಅದಕ್ಕೆ ರಿಪ್ಲೈ ಕೊಡಬೇಕು. ಅಂದರೆ ನೀವು ಇನ್ಕಮನ್ನು ಯಾಕೆ ಇದು ಮಾಡಿದಿರಿ ಅಂತ ಕೇಳ್ತಾರೆ. ಸೊ ಅದನ್ನ ಇನ್ಕಮ್ ಯಾಕೆ ಡಿಕ್ಲೇರ್ ಮಾಡ್ಕೊಂಡಿಲ್ಲ ಅಂತ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನೀವು ಕಾಂಕ್ರೀಟ್ ರೀಸನ್ ಕೊಟ್ಟು ನೀವು ಫೈಲ್ ಮಾಡ್ಬೋದು.
ಓಕೆ.
ಸೊ ಅದು ಹೆಂಗಿದೆ ಅಂದರೆ ನೀವು ಮೂರು ವರ್ಷ ನಾಲ್ಕು ವರ್ಷ ಬಿಟ್ಟರೆ ಮಾಡ್ಲಿಕ್ಕೆ ಬರಲ್ಲ.
ಹ್ಮ್
So prior permission from the income tax officer ಬೇಕು ಅದನ್ನು ಫೈಲ್ ಮಾಡಬೇಕಾದ್ರೆ.
ಹ್ಮ್
ಸೊ ಈಗ ನೀವು ಒಂದು ವರ್ಷ ಅಂದರೆ ಒಂದು ಅಸೆಸ್ಮೆಂಟ್ ಇಯರ್ ಮುಗಿದ ತಕ್ಷಣ ನೆಕ್ಸ್ಟ್ ಟ್ವೆಲ್ವ್ ಮಂತ್ಸ್ ಒಳಗಾಗಿ ನೀವು ವಿತ್ ಪೆನಲ್ಟಿ ಆದರೂ ಮಾಡ್ಕೋಬೇಕು. ಸೊ ಮಾಡಲಿಲ್ಲ ಅಂದರೆ ನಿಮ್ಗೆ ಇನ್ಕಮ್ ಟ್ಯಾಕ್ಸು ತೊಂದರೆ ಆಗುತ್ತೆ. ಸೊ ಅದಕ್ಕೆ ಎಲ್ಲರಿಗೂ ಏನು ಹೇಳೋದಪ್ಪ ಅಂತಂದರೆ INCOME TAX ವಿದಿನ್ ಟೈಮ್ನಲ್ಲಿ ಮಾಡಿಕೊಡ್ರಿ. ಯಾಕಂದರೆ
ತೊಂದರೆ ಅಂದರೆ ಯಾವ ರೀತಿ ಆಗುತ್ತೆ ಸರ್? ಪೆನಾಲ್ಟಿ ಬಿಟ್ಟು ಬೇರೆ ರೀತಿ
ಪೆನಲ್ಟಿ ತೊಂದರೆ ಆಗ್ಬೋದು. ಅವರು ಹೈಯರ್ ಇನ್ಕಮ್ ಇದ್ದು ಅವ್ರು ಡಿಕ್ಲೇರ್ ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಕೇಸ್ ಮಾಡ್ಬೋದು.
ಓಕೆ, ಕೇಸ್ ಆಗೋ ಚಾನ್ಸಸ್ಸು ಇದೆ.
ಸೊ ಅವ್ರನ್ನ ಹೌದು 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 ಈಗ ನೋಡ್ತಿರ್ತಿರಲ್ಲ, I T raid ಆಯಿತು, ಅವ್ರು ಅರೆಸ್ಟ್ ಆದರು ಅಂದರೆ you are having a income but not declared, having a more income but you have not declared, but you have declared but less declared, that is also punishable under the Income Tax Act. So income tax ಆ್ಯಕ್ಟ್ನಲ್ಲಿ ಏನು ಹೇಳ್ತದೆ ಅಂದರೆ, ಸೊ ನೀವು ಕಡಿಮೆ ಡಿಕ್ಲೇರ್ ಮಾಡೋದು ತಪ್ಪು, ಡಿಕ್ಲೇರ್ ಮಾಡದೇ ಇರೋದು ತಪ್ಪು. ಸೊ ನೀವು ನಿಜವಾಗಿ ನೀವು nation nation builders, we are the nation builders, tax payers are the nation builders. So ನೀವು ನಮಗೆ ಅದನ್ನ ಜವಾಬ್ದಾರಿ ಕೊಟ್ಟಿರ್ತಾರೆ, ವಕೀಲರಿಗಾಗಲಿ ಸಿ ಎಗಳಿಗಾಗಲಿ ಏನು ಕೊಟ್ಟಿರ್ತಾರೆ ಅಂದರೆ ನಾವು ದೇಶನ ಬೆಳೆಸ್ಬೇಕಂದ್ರೆ ನಾವು ನಿಜವಾಗಿ ಅದು ಬರುವಂಥ ಟ್ಯಾಕ್ಸನ್ನು ಕಟ್ಟಿಸ್ಬೇಕು. ಯಾಕೆ ನಮಗೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಬೇಕಲ್ಲ. ಸೊ ನಿಜವಾಗಿ ಏನು ಟ್ಯಾಕ್ಸ್ ಬರ್ತದಲ್ಲ, ಸೊ ಅದನ್ನು ನಿಜವಾಗಿ ಗೌರ್ಮೆಂಟಿಗೆ ಕಟ್ಟಿಸುವಂಥ ಕೆಲಸ ನಾವು ಮಾಡ್ತೀವಿ ಇಲ್ಲಿ. ಸೊ ಅದು ಎಲ್ಲರಿಗೂ ಒಂದು ಒಂದು ನಮ್ಮದು ಏನಂದರೆ ರಿಕ್ವೆಸ್ಟ್ ಏನಪ್ಪ ಅಂದರೆ ಎಲ್ಲರೂ ಟ್ಯಾಕ್ಸ್ ಕಟ್ಟಿರಿ, ಈ ದೇಶನ ಬೆಳೆಸ್ಬೇರಿ ಅಂತ ಹೇಳೋದು ಅಷ್ಟೇ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.